ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ದೇಶದ ಕರಾವಳಿ ಉದ್ದಕ್ಕೂ ಸಂಚರಿಸಿ ಜನರಲ್ಲಿ ಜಾಗೃತಿ ಮೂಡಿಸುವ ಸೈಕ್ಲೋಥಾನ್ 2025 ಹೆಸರಿನಲ್ಲಿ ಗುಜರಾತ್ನಿಂದ ಕನ್ಯಾಕುಮಾರಿವರೆಗೆ ಸಿಐಎಸ್ಎಫ್ ಸಿಬ್ಬಂದಿಗಳು ರ್ಯಾಲಿ ನಡೆಸುತ್ತಿದ್ದು, ಕಾರವಾರಕ್ಕೆ ಆಗಮಿಸಿದ್ದ ತಂಡ ಇಲ್ಲಿನ ಪೊಲೀಸ್ ಕವಾಯತು ಮೈದಾನದಲ್ಲಿ ಆಕರ್ಷಕ ಸಾಹಸ ಪ್ರದರ್ಶನ, ಪ್ರಾತ್ಯಕ್ಷಿಕೆ ನೀಡಿತು.
ಭದ್ರತಾ ಪಡೆಯ ಶ್ವಾನಗಳು ಬೆಂಕಿಯ ರಿಂಗ್ನಲ್ಲಿ ಹಾರುವುದು, ಮಾದಕ ವಸ್ತುಗಳನ್ನು ಪತ್ತೆ ಮಾಡುವುದು, ಸಿಬ್ಬಂದಿಗಳಿಂದ ಫೈರಿಂಗ್, ಶಸ್ತ್ರಾಸ್ತ್ರ ನಿರ್ವಹಣೆ ಸೇರಿದಂತೆ ಹಲವು ಪ್ರಾತ್ಯಕ್ಷಿಕೆ ನಡೆದವು. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಯಕ್ಷಗಾನ ಮತ್ತು ಸುಗ್ಗಿ ನೃತ್ಯ ಒಳಗೊಂಡು ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗುಜರಾತ್ನಿಂದ ಈ ರ್ಯಾಲಿ ಪ್ರಾರಂಭವಾಗಿದ್ದು, 25 ದಿನಗಳ ಕಾಲ ದೇಶದ ಕರಾವಳಿ ಭಾಗದಲ್ಲಿ ರ್ಯಾಲಿ ಸಂಚರಿಸಲಿದೆ. ಸುಮಾರು 100 ಸಿಐಎಸ್ಎಫ್ ಸಿಬ್ಬಂದಿಗಳು ರ್ಯಾಲಿಯಲ್ಲಿ ಪಾಲ್ಗೊಂಡು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ತಮ್ಮ ಸಾಹಸಿ ಚಟುವಟಿಕೆಗಳನ್ನು ಪ್ರದರ್ಶಿಸಲಿದ್ದಾರೆ. ಒಟ್ಟಿನಲ್ಲಿ ಕರಾವಳಿ ಭಾಗದ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಿಐಎಸ್ಎಫ್ ಸಿಬ್ಬಂದಿಗಳು ನಡೆಸಿಕೊಟ್ಟ ಸಾಹಸಿ ಚಟುವಟಿಕೆಗಳು ಎಲ್ಲರ ಮೆಚ್ಚುಗೆಗೆ ಕಾರಣವಾಯಿತು.
ವಗೈರೆಯಿಂದ ನಡೀತಾ ಇರುವಂತಹ ಡೆಮಾನ್ಸ್ಟ್ರೇಷನ್ ಅನ್ನು ಕೂಡ ಎಲ್ಲರೂ ವೀಕ್ಷಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಅಲ್ಲಿ ಸಹಾಯ ಮತ್ತು ಪರಿಣಿತ ಹ್ಯಾಂಡ್ಲರ್ಗಳ ಮಾರ್ಗದರ್ಶನದಲ್ಲಿ ಈ ಹೆಚ್ಚು ನುರಿತ ಶ್ವಾನಗಳು ಕಠಿಣ ತರಬೇತಿಗೆ ಒಳಗಾಗುತ್ತವೆ. ನಮ್ಮ ಭದ್ರತಾ ಚೌಕಟ್ಟಿನಲ್ಲಿ ಅವುಗಳನ್ನು ಅನಿವಾರ್ಯ ಫಲಗುಣವಾಗಿಸುತ್ತವೆ.
ಇದ್ದೇವೆ.
बहुत ही शानदार प्रदर्शन उसके हैंडलर्स के साथ।
तालियां बहुत जोर से आनी चाहिए, जोरदार तालियां होनी चाहिए हमारे ब्यूटीफुल सा डॉग स्क्वाड के लिए।
ಸಿಗಂಗಿಲ್ಲಲ್ಲೋ ಮಾರ್ರೆ, ಕ್ಯಾಮ್ರಾಗೆ ಸಿಗಂಗಿಲ್ಲ.
ಚಪ್ಪಾಳೆ ಜೋರಾಗಿ ಬರ್ಬೇಕು, ನಿರಂತರವಾಗಿ ಚಪ್ಪಾಳೆಗಳು ಬರ್ತಾ ಇರಲಿ. ಜೋರಾಗಿ ಚಪ್ಪಾಳೆ, ಕಮಾನ್. ಎಕ್ಸಲೆಂಟ್.
बहुत ही शानदार प्रदर्शन।
बहुत ही शानदार performance by STF Wing Commandos. Double jump.
ವೇದಿಕೆ ಮುಂಭಾಗದಲ್ಲಿ ಸಾಹಸಮಯ ಕ್ರೀಡೆಗಳನ್ನು ತೋರ್ಪಡಿಸ್ತಾ, it's an amazing and beautiful view. ಕ್ರೀಡೆ ಇದು ಬಹಳ ಅಪಾಯಕಾರಿ ಹಾಗೂ ರೋಮಾಂಚನಕಾರಿಯಾದಂತಹ ಒಂದು
Hands fold jump.
Beautiful.
ಆಮೇಲೆ Coast Guard and Coastal Security Police ಮತ್ತು MPCI, ಇವರೆಲ್ಲರೂ ಕೂಡಿ ಇದನ್ನು ನಾವು ಒಂದು ಒಳ್ಳೆಯ ಒಂದು ಫಂಕ್ಷನನ್ನು ಮಾಡಿ ಅವರಿಗೆ ದೇಶದ ಒಂದು ಮೆಸೇಜ್, ದೇಶಕ್ಕೊಂದು ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಯಾವುದು ಅಂತ ಹೇಳಿದರೆ, ನಾವು ಈಗ ಕೋಸ್ಟಲ್ ಸೆಕ್ಯೂರಿಟಿ, ಅದನ್ನು ಭದ್ರತೆಯನ್ನು ಹೇಗೆ ಇಟ್ಕೊಳ್ಬೇಕು, ದೇಶದ ಭದ್ರತೆಯನ್ನು ಹೇಗೆ ಕಾಪಾಡಬೇಕು ಮತ್ತು ಮಾದಕ ಹಾಗೂ ದ್ರವ್ಯ ವಸ್ತುಗಳನ್ನು ನಿಷೇಧ ಮಾಡುವುದರಲ್ಲಿ ನಾವು ಯಶಸ್ವಿ ಆಗಬೇಕು, ಕಾಣಬೇಕು. 100% ಅದನ್ನು ಯಶಸ್ವಿ ಕಾಣಬೇಕು. ಮತ್ತು ಎಲ್ಲ ಒಂದು ಯುವಕರಿಗೆ ಒಂದು ದೇಶದ ಗಡಿಗೋಸ್ಕರ ತಾವು ಕೆಲಸ ಮಾಡಬೇಕು ಮತ್ತು ದೇಶವನ್ನು ಬದುಕಿಸಬೇಕು, ನಮ್ಮ ದೇಶವನ್ನು ಉಳಿಸ್ಕೊಳ್ಬೇಕಂತ ಹೇಳುತ್ತಾ ಅವರು ಒಂದು ಮೆಸೇಜನ್ನು ಇವತ್ತು ನಮ್ಗೆ ಕೊಟ್ಟಿದ್ದಾರೆ. It is a very good message to our all people of India. ಮತ್ತು this type of activities has done.
Canara Plus News, Karwar.